ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡ್ತಿದ್ದಾಗ ಇಲ್ಲಿ ಭಾರ್ಗವಿಗೆ ತನ್ನ ಮೇಲೆ ಅಟ್ಯಾಕ್ ಮಾಡಿಸೋದು ಯಾರು ಅಂತ ಗೊತ್ತಾಗ್ತಾ. ಹಾಗಾದರೆ ಇಲ್ಲಿ ಭಾರ್ಗವಿ ಮಿನಿಸ್ಟರ್ ಹತ್ರ ಬಂದು ಏನು ಮಾಡಿದ್ಲು ಇದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶಕ್ತಿ ಪ್ರಸಾದ್ ಯಾವಾಗ ತನ್ನ ಮಗನ ಮದುವೆ ನಿಲ್ಲಿಸಿ ಇಡೀ ಮೀಡಿಯಾ ಮುಂದೆ ಇಲ್ಲಿ ಶಕ್ತಿ ಪ್ರಸಾದ್ ಮರ್ಯಾದೆ ತೆಗೆದ್ರು, ಇದರಿಂದಾಗಿ ಶಕ್ತಿ ಪ್ರಸಾದ್ ಸೆಂಟ್ರಲ್ ಮಿನಿಸ್ಟರ್ ಪೋಸ್ಟೇ ಕೈ ತಪ್ಪಿ ಹೋಗುತ್ತಾ. ಇದರಿಂದಾಗಿ ಶಕ್ತಿ ಪ್ರಸಾದ್ ಕೆಂಡಾಮಂಡಲ ಆಗ್ತಾಳೆ ಕೆಂಡಾಮಂಡಲ ಆಗ್ತಾರೆ. ರೂಲಿಂಗ್ ಪಾರ್ಟಿಯಲ್ಲಿ ಇದ್ಕೊಂಡ್ರೂ ಕೂಡ ಇಲ್ಲಿ ಭಾರ್ಗವಿ ಕಥೆಯನ್ನು ಮುಗಿಸೋದಕ್ಕೆ ಮುಂದಾಗ್ತಾರೆ. ಇದರಿಂದಾಗಿ ಆ ಕಡೆ ಭಾರ್ಗವಿ ಕೂಡ ಒಂದು ಹಾಟ್ ಸಿಚುವೇಶನ್ನ ಫೇಸ್ ಮಾಡಬೇಕಾಗಿದೆ. ಆದರೆ ಅಲ್ಲಿ ಭಾರ್ಗವಿ ಮಾರ್ಕೆಟ್ಗೆ ಹೋಗಿದ್ದಾಗ ಶಕ್ತಿ ಪ್ರಸಾದ್ ಕಡೆ ರೌಡಿ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆದರೆ ಅಲ್ಲಿ ಜಿ ಪಿ ಪಾಟೀಲ್ ಮಗ ಬಂದು ಭಾರ್ಗವಿಯನ್ನು ಕಾಪಾಡ್ತಾರೆ. ಜೊತೆಗೆ ಅಲ್ಲಿ ಒಂದು ದೊಡ್ಡ ಸತ್ಯ ಕೂಡ ಅರ್ಜುನ್ ಮುಂದೆ ಅನಾವರಣಗೊಳ್ಳುತ್ತೆ. ತನ್ನ ಅಪ್ಪನ ವಿರುದ್ಧವಾಗಿ ನಿಂತಿರೋದು ಬೇರೆ ಯಾರೂ ಅಲ್ಲ, ಅದು ಈಕೆನೇ ಈಕೆನೇ ಭಾರ್ಗವಿ ಅನ್ನೋ ವಿಷಯ ಗೊತ್ತಾಗುತ್ತೆ. ಗೊತ್ತಾಗಿದ್ದೆ ಕಡ ತಡ ಕುಸ್ತು ಹೋಗ್ಬಿಡ್ತಾರೆ. ಅವರ ಪ್ರೀತಿ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಇನ್ನೆಂದೂ ಕೂಡ ನಿಮ್ಮ ತಂಟೆಗೆ ಬರುವುದಿಲ್ಲ, ಲವ್ವು ಅಂತ ಹಿಂದೆ ತಿರುಗುವುದಿಲ್ಲ, ಆಗದ ನಿಲ್ವನ್ನ ಕೂಡ ಮರ್ತು ಬಿಡಿ ಅಂತ ಹೇಳಿ ನೇರವಾಗಿ ಭಾರ್ಗವಿ ಹತ್ರ ಹೇಳ್ಬಿಡ್ತಾರೆ ಅರ್ಜುನ್. ನಂತರ ಇಲ್ಲಿ ಭಾರ್ಗವಿ ತನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ ಯಾರು ಅಂತ ಯೋಚನೆ ಮಾಡಿದಾಗ ಅವಳಿಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಮಿನಿಸ್ಟರ್ ಶಕ್ತಿ ಪ್ರಸಾದ್ ಇರಬೇಕು ಅಂತ. ಹಾಗಾಗಿ ಶಕ್ತಿ ಪ್ರಸಾದ್ ಬಳಿಗೆ ಭಾರ್ಗವಿ ಬರ್ತಿದ್ದಾಗ ಅಲ್ಲಿ ವಿಕ್ಕಿ, ಏನು ಇವಳು ಇನ್ನೂ ಬದುಕಿತಾಳ, ಇವಳನ್ನ ಅವನು ಮುಗಿಸ್ಲಿಲ್ವ ಅಂತಿದ್ದಾಗ ಆ ಕಡೆ ಭಾರ್ಗವಿ ಗೊತ್ತಿತ್ತು ನಿಮ್ಮಪ್ಪನೇ ನನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದಾರೆ ಅಂತ, ಆದರೆ ನೀನು ಹೇಳಿದ್ಯಲ್ವಾ, ಈಗ ಕ್ಲಾರಿಟಿ ಆಯಿತು, ಇನ್ನು ಏನೇ ಮಾಡಿ ಎಂತ ಮಾಡಿ ನಾನು ಇನ್ನು ಏನೋ ಕೂಡ ನೀವು ಮಾಡ್ಕೊಳಕ್ಕಾಗೋದಿಲ್ಲ ಮಿಸ್ಟರ್ ಶಕ್ತಿ ಪ್ರಸಾದ್. ನೀವು ನನ್ನ ತಂಟೆಗೆ ನಿಮ್ಮ ಮಗ ಬರಲಿ, ತಪ್ಪನ್ನು ಮಗ ಮಾಡಿದ್ರು ಅಪ್ಪ ಮಾಡಿದ್ರು ಯಾರೇ ಮಾಡಿದ್ರು ಅವ್ರಿಗೆ ಶಿಕ್ಷೆ ಕೊಟ್ಟೇ ಕೊಡಿಸ್ತೀನಿ, ಖಂಡಿತ ನ್ಯಾಯ ಗೆದ್ದೇ ಗೆಲ್ಲತ್ತೆ, ಖಂಡಿತ ನಿಮ್ಮನ್ನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಶಕ್ತಿ ಪ್ರಸಾದಕ್ಕೆ ಎಚ್ಚರಿಕೆ ಕೊಟ್ಟು ಇಲ್ಲಿ ಶಕ್ತಿ ಪ್ರಸಾದ್ ವಿರುದ್ಧ ಕೂಡ ತಿರುಗಿ ಬೀಳ್ತಾಳೆ ಭಾರ್ಗವಿ ಎಲ್ ಎಲ್ ಬಿ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.